ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕೂಡುಮಲೆಯ ಸೋಮೇಶ್ವರ ಸ್ವಾಮಿಯ ದೇವಸ್ಥಾನ. ಈ ಪುಣ್ಯಕ್ಷೇತ್ರಕ್ಕೆ ಕುರುಡುಮಲೆ ಎನ್ನುವಂಥ ಇನ್ನೊಂದು ಹೆಸರು ಇದೆ. ಈ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಪುರಾಣ ಪ್ರಸಿದ್ಧವಾದಂತಹ ಗಣೇಶನ ದೇವಸ್ಥಾನವೂ ಸಹ ಇದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಸಂಸ್ಥಾಪಿಸಲ್ಪಟ್ಟಂತಹ ಸಾಲಿಗ್ರಾಮದಿಂದ ಇದು ಕೆತ್ತಲಾಗಿರ್ತಕ್ಕಂಥ ಒಂದು ಗಣೇಶ ಅಂತ ಹೇಳಿ ಒಂದು ಪ್ರತೀತಿ ಇದೆ ಈ ಪುಣ್ಯಕ್ಷೇತ್ರಕ್ಕೆ.
ನಂದಿಯ ಗೋಪುರ. ಇದು ಬಿಲ್ವಪತ್ರೆ ಮರ ಅಲ್ಲ ಸ್ವಾಮಿ?
ಈಗ ನಾವು ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಇದ್ದೇವೆ.
ಸುಬ್ರಹ್ಮಣ್ಯ.
ನೋಡೋಣ ಬನ್ನಿ.
ಸುಬ್ರಹ್ಮಣ್ಯ ಸ್ವಾಮಿ. ಇದು ಏನು ಸ್ವಾಮಿ ಮಂಟಪ? ಸುಮ್ಮನೆ ಮಂಟಪ.
ಅದು ಪ್ರಸಾದ ಮಾಡೋದು ರಾಜರ ಕಾಲದಲ್ಲಿ.
ಓ, ಪ್ರಸಾದ ಮಾಡಿ ಭಕ್ತಾದಿಗಳ ಹಂಚ.
ಪ್ರಸಾದ ಮಂಟಪದಲ್ಲಿ ಮಾಡಿ ಇಲ್ಲಿ ಚಂಡಿ ಹೋಮ ಮಾಡಿ ಪ್ರಸಾದ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ.
ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಲು ತಾಲ್ಲೂಕಿನ ಕುರುಡುಮಲೆ ಅಥವಾ ಕೂಡುಮಲೆ ಪುರಾಣ ಪ್ರಸಿದ್ಧವಾದಂಥ ಪುಣ್ಯಕ್ಷೇತ್ರ. ಅಲ್ಲಿನ ಸೋಮೇಶ್ವರ ದೇವಾಲಯವನ್ನು ನೀವು ನೋಡ್ತಾ ಇದ್ದೀರಿ. ಹೊಯ್ಸಳ ಕೆತ್ತನೆ ಅಂತ ಹೇಳಿ ಇಲ್ಲಿನ ಅರ್ಚಕರು ಹೇಳಿದರು. ನೋಡಿ ಹೇಗಿದೆ ದೇವಾಲಯದ ಒಂದು ಹೊರನೋಟವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಬೃಹದಾಕಾರದ ಒಂದು ಸುಂದರವಾದ ಕೆತ್ತನೆಗಳನ್ನು ನೋಡ್ತಾ ಇದ್ದೇವೆ. ಒಂದು ಪ್ರಶಾಂತವಾದಂಥ ವಾತಾವರಣ ಇಲ್ಲಿದೆ. ಮತ್ತೊಮ್ಮೆ ನೋಡಬೇಕು ಅನ್ನಿಸುವಂತಹ ಒಂದು ಮನೋಭಾವ. ಶಿವನ ದೇವಸ್ಥಾನ, ಶಿವಲಿಂಗು ಬಹಳ ಸುಂದರವಾಗಿದೆ ಇಲ್ಲಿ. ಸುತ್ತಲೂ ಒಂದು ಪ್ರದಕ್ಷಿಣೆಯನ್ನು ನಾನು ಹಾಕಿದ್ದೇನೆ. ಮುಂಭಾಗದಲ್ಲಿ ಒಂದು ದೊಡ್ಡ ಗಣೇಶನನ್ನು ನಿಲ್ಲಿಸಿದ್ದಾರೆ. ಕಲ್ಲಿನಲ್ಲಿ ಕೆತ್ತಿರುವಂತಹ ಗಣೇಶ ನೀವು ನೋಡ್ತಾ ಇದ್ದೀರಿ ನೋಡಿ ಆರಂಭದಲ್ಲಿ. ಇದು ದೇವಸ್ಥಾನದ ಒಂದು ಮುಂಭಾಗದ ನೋಟ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಹಾಭಿಷೇಕಂ ಸಮರ್ಪಯಾಮಿ. ಗಂಧಮೇವ ಭವತ್ವಮಗ್ರಂ ಪ್ರಾಶವಿತ್ರೆ ರುದ್ರಸ್ತವಾನೋ ಅಂಧತ್ರೆ ಅಸ್ಮನ್ನಿಭವಂತ ಸೇನಾ ಪರಿಣಾರುದ್ರಸ್ಯ ಏತೆ ಪ್ರಣಕ್ತಪರಿತ್ರೇಶ.
ನಮಸ್ಕಾರ ಸ್ವಾಮಿ, ದೇವಸ್ಥಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ.
ಗಣಪತಿನ ಪ್ರತಿಷ್ಠೆ ಮಾಡಿರೋದು ಬ್ರಹ್ಮ ವಿಷ್ಣುಮೇಶ್ವರ. ಬ್ರಹ್ಮ ವಿಷ್ಣುಮೇಶ್ವರ ಕೂಡಿ ಬೆಟ್ಟದಗಳಿಗೆ ಗಣಪತಿ ಪ್ರತಿಷ್ಠೆ ಆಯಿತು.
ಹೌದಾ?
ಏನಮ್ಮ, ಅದಕ್ಕೆ ಕೂಟಾದ್ರಿ ಅಂತ ಹೆಸರು.
ಕೊಟ್ಟಾದ್ರಿ.
ಅದು ಎರಡನೇದು ಕೂಡುಮಲೆ, Kurudumale ಅಲ್ಲ, ಕೂಡುಮಲೆ.
ಕೂಡುಮಲೆ.
ತ್ರಿಮೂರ್ತಿಗಳು ಕೂಡಿ ಬೆಟ್ಟಗಳಿಗೆ ಗಣೇಶ ಪ್ರತಿಷ್ಠೆ ಆದ್ರಿಂದ ಕೂಟಾದ್ರಿ, ಕೂಡುಮಲೆ ಎರಡು ಹೆಸರಿದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗ ಗಣಪತಿ. ತ್ರಿಪುರಾಸುರ ಅಂತ ರಾಕ್ಷಸ. ಆ ತ್ರಿಪುರಾಸುರ ರಾಕ್ಷಸ ಇದ್ದದ್ದು ಕೃತಯುಗದಲ್ಲಿ. ಆ ತ್ರಿಮೂರ್ತಿಗಳಿಂದ ವರ ತಗೊಂಡು ದೇವತೆಗಳು ಕಾಟ ಕೊಡ್ತಾ ಬಂದ. ಅದಕ್ಕೆ ಅವನ ಸಂಹಾರಕ್ಕೋಸ್ಕರವಾಗಿ ಆ ತ್ರಿಮೂರ್ತಿಗಳು ನೇಪಾಳದಲ್ಲಿ ಗಂಡಕಿ ನದಿನ ಸೃಷ್ಟಿ ಮಾಡಿದ್ರು. ಆ ಗಂಡಕಿ ನದಿಯೊಳಗೆ ಸಾಲಿಗ್ರಾಮ ತಗೊಂಡು ಇಷ್ಟ ಪುಟ್ಟು ಸಾಲಿಗ್ರಾಮ ಈ ಜಾಗಕ್ಕೆ ಬಂತು. ಬೆಟ್ಟದ ಕಡೆಗೆ ಬ್ರಹ್ಮ ವಿಷ್ಣುವೇಶ್ವರ ಚಕ್ರ ಹಾಕಿ ಆ ಚಕ್ರದ ಮೇಲೆ ಸಾಲಿಗ್ರಾಮದಿಂದ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಗಣೇಶನ ಬೆಳೆಸಿ ಆ ವಿನಾಯಕನಿಗೆ ಗಣಪತಿ ಆಕಾರ ಕೊಟ್ಟಿದ್ದು ಬ್ರಹ್ಮ ವಿಷ್ಣು ಮಹೇಶ್ವರ.
ಮಹೇಶ್ವರರು.
ಅದಕ್ಕೆ ತ್ರಿಮೂರ್ತಿಗಳಿಂದ ಕೂಡಿ ಬೆಟ್ಟದ ಕೆಳಗೆ ಗಣೇಶ ಪ್ರತಿಷ್ಠೆ ಆದ್ರಿಂದ ಈ ಮೂಲ ಹೆಸರು ಕೂಟಾದ್ರಿ ಅಂತ ಹೆಸರು ಇದೆ.
ಈ ಜಾಗಕ್ಕೆ.
ಕೂಟ ಆದ್ರಿ ಅಂದ್ರೆ ಬೆಟ್ಟ.
ಬೆಟ್ಟ.
ಬೆಟ್ಟದ ಕೆಳಗೆ ತ್ರಿಮೂರ್ತಿಗಳು ಕೂಡಿ ಪ್ರತಿಷ್ಠೆ ಆದ್ರಿಂದ ಕೂಟಾದ್ರಿ ಅಂತ ಹೇಳ್ತಾರೆ. ಅದು ಎರಡನೇದು ಕೂಡುಮಲೆ.
ಕೂಡುಮಲೆ.
ಮಲೆ ಅಂದ್ರೆ ಬೆಟ್ಟ. ಬೆಟ್ಟದ ಕೆಳಗೆ ಬ್ರಹ್ಮ ವಿಷ್ಣುವೇಶ್ವರ ಕೂಡಿ ಬೆಟ್ಟದ ಕೆಳಗೆ ಗಣೇಶ ಪ್ರತಿಷ್ಠೆ ಆದ್ರಿಂದ ಕೂಡುಮಲೆ.
ಕೂಡಿರು.
ಅದು ಬರ್ತಾ ಬರ್ತಾ ಆಡು ಭಾಷೆ Kurudumale ಆಯಿತು.
ಹೌದು.
ಮತ್ತು ತ್ರೇತಾಯುಗದಲ್ಲಿ ರಾಮರು ಬಂದು ಪೂಜೆ ಮಾಡಿದರೆ ಗಣಪತಿಗೆ. ಮತ್ತು ದ್ವಾಪರಯುಗದಲ್ಲಿ ಮಹಾಭಾರತ ನಡೆಸಬೇಕಾದ್ರೆ ಪಾಂಡವರು ಬಂದು ಪೂಜೆ ಮಾಡಿದ್ದಾರೆ. ಕಲಿಯುಗದಲ್ಲಿ ಕೌಂಡಿನ್ಯ ಋಷಿಗಳು ಪೂಜೆ ಮಾಡ್ತಾ ಇದ್ರು. ಕೌಂಡಿನ್ಯರು.
ಕೌಂಡಿನ್ಯರು.
ಅಲ್ಲಿ ಕೌಂಡಿನ್ಯ ನದಿ ಬೆಟ್ಟದ ಮೇಲೆ ಹುಟ್ಟುತ್ತೆ. ಕೌಂಡಿನ್ಯ ಆಶ್ರಮ ಬೆಟ್ಟದಲ್ಲಿದೆ, ಇವತ್ತಿಗೂ ಇದೆ.
ಹೌದಾ?
ಕೌಂಡಿನ್ಯ ನದಿ ಹುಟ್ಟ ಬೆಟ್ಟನೇ ಈ ಬೆಟ್ಟನೇ. ಈ ಕೌಂಡಿನ್ಯ ನದಿಯಲ್ಲಿ ಹುಟ್ಟಿ ಎಲ್ಲಿ ಹೋಗುತ್ತೆ ಅಂದ್ರೆ ನಂಗಲಿ, ವಿಕೋಟ, ಕೊಪ್ಪ, ಪಲಮನೇರ್, ಚಿತ್ತೂರು, ತಮಿಳುನಾಡು, ಗುಡಿಯಾತ್ತಂ, ಪಾಲಾರ್, ಜೈಂತ.
ಅಂದ್ರೆ ಅಷ್ಟಕ್ಕೂ ಹೋಗುತ್ತೆ.
ಆಮೇಲೆ ನಾಲ್ಕು ಯುಗದಲ್ಲೂ ಗಣಪತಿಗೆ ದೇವಸ್ಥಾನ ಇಲ್ಲ. ಪ್ರತಿಯೊಂದು ಯುಗದಲ್ಲೂ ಗಣಪತಿ ಯುಗ ಯುಗನು ಬಯಲಿನಲ್ಲಿ ಇರ್ತಿತ್ತು, ಓಪನ್ ಆಗಿರುತ್ತೆ. ದೇವತೆಗಳು ಪೂಜೆ ಮಾಡ್ತಾ ಇರುವಾಗ ಗಣಪತಿಗೆ ಮಳೆ ಬಿದ್ದರೆ ಗಣಪತಿ ಬಿಟ್ಟು ಮಳೆ ಬಿಡೋದಂತೆ. ಬಿಸಿಲು ದೇವ್ರ ಮೇಲೆ ಬೆಳೆದೆ ಈ ತರ ಸುತ್ತ ಬಿಸಿಲು ಬೀಳ್ತಾ ಇರುವಾಗ ನಾವು ಕಲಿಯುಗ ಹುಟ್ಟಿದ ಮೇಲೆ 10 ಜನ ಪ್ರಜೆಗಳು ವಿನಾಯಕನ್ ನೋಡಿ ಇವರೆಲ್ಲ ಹೋಗಿ ದೇವಸ್ಥಾನ ಕಟ್ಟೋಕೆ ಯಾರಿಗೆ ಹೇಳಿದಾರೆ ಅಂದ್ರೆ ವಿಜಯನಗರ ಆಸ್ಥಾನ ಕೃಷ್ಣದೇವರಾಯರಿಗೆ.
ಕೃಷ್ಣದೇವರಾಯರಿಗೆ ಹೇಳ್ತಾರೆ.
ಆಗ ಕೃಷ್ಣದೇವರಾಯರು ಬಂದು ಗಣೇಶನ್ ನೋಡಿ ಕಲಿಯುಗದಲ್ಲಿ ದೇವಸ್ಥಾನ ಕಟ್ಟಿದ್ರು. ದೇವಸ್ಥಾನ ಕಟ್ಟಿ 650 ವರ್ಷ ವಿನಾಯಕ ಸ್ವಾಮಿ ಪ್ರತಿಷ್ಠೆ ಮಾಡಿ 4 ಯುಗ. ಆ ಸ್ವಾಮಿನ ಪ್ರತಿಷ್ಠೆ ಮಾಡಿರೋದು ಸಾಲಿಗ್ರಾಮೆಯಿಂದ. ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿ ಬೆಟ್ಟದ ಕೆಳಗೆ ಗಣಪತಿ ಪ್ರತಿಷ್ಠೆ ಆದ್ರಿಂದ ಮೂಲ ಹೆಸರು ಕೂಟಾದ್ರಿ, ಕೂಡುಮಲೆ ಅಂತ ಹೆಸರು.
ಅಂದ್ರೆ ಇವಾಗ 4 ಯುಗಗಳಿಂದ ಗಣೇಶ ಇದೆ.
4 ಯುಗದಲ್ಲೂ ಅಲ್ಲೇ ಇದೆ ಗಣಪತಿ. ಕಲಿಯುಗದಲ್ಲಿ ಋಷಿಗಳು ಪೂಜೆ ಮಾಡ್ತಾ ಇದ್ರು. 4 ಯುಗದ ದೇವತೆಗಳು ಪೂಜೆ ಮಾಡ್ತಾ ಇದ್ದಂತ ಅಷ್ಟೆ.
ಮಾಡ್ತಾ ಇದ್ರು. ಇವಾಗ ನಾವು ಮಾನವರು ಮಾಡ್ತಾ ಇದ್ದೇವೆ.
ಆಮೇಲೆ ಈ ದೇವಸ್ಥಾನ 1330 ವರ್ಷ. ತಂಜಾವೂರು ಚೋಳ ಮಹಾರಾಜ ಕಟ್ಟಿರೋ ದೇವಸ್ಥಾನ ಎಲ್ಲ ಶಾಸನಗಳೆಲ್ಲ ತಮಿಳಲ್ಲೇ ಇದೆ.
ತಂಜಾವೂರು ಇದು.
ಸೋಮೇಶ್ವರ ಕೌಂಡಿನ್ಯ ಋಷಿಗಳು ಪ್ರತಿಷ್ಠೆ ಮಾಡಿರೋದು ಸೋಮೇಶ್ವರನ.
ಸೋಮೇಶ್ವರನ.
ಅಂದರೆ ಕಾಶಿಗೆ ಹೋಗದೆ ಇರೋರು ಇಲ್ಲಿ ಶಿವನ ದರ್ಶನ ಮಾಡಿದ್ರೆ ಕಾಶಿ ಫಲ ಸಿಕ್ಕುತ್ತೆ ಅಂತ ಹಳೆ ಕಾಲದಿಂದ ಹೇಳ್ತಾ ಬಂದಿರೋದು ಅರ್ಥಗಳು.
ಸಿಗುತ್ತೆ ಅಂತ
ಇಲ್ಲಿ ಅಮ್ಮನವ್ರಿಗೆ ಕ್ಷಮಾದೇವಿ ಅಂತ. ಕ್ಷಮ ಅಂದರೆ ನಾವೇನೇ ತಪ್ಪು ಮಾಡಿದ್ರು ಕ್ಷಮದಾಂಬ ಅಂತೇಳಿ.
ಕ್ಷಮಿಸುವ ಅಂತ.
ಅಂದರೆ ಪಾರ್ವತಿ ಸ್ವರೂಪದಲ್ಲಿ, ಅಂದರೆ ಲಲಿತಾ ಸಹಸ್ರನಾಮದಲ್ಲಿ ಕ್ಷಮ ಅನ್ನೋದು ಒಂದು ನಾಮ ಬರುತ್ತೆ. ಆ ನಾಮ ಕೌಂಡಿನ್ಯ ಋಷಿಗಳು ಪ್ರತಿಷ್ಠೆ ಮಾಡಿ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ.
ದೇವಸ್ಥಾನ ಎಲ್ಲ ಚೋಳ ಮಹಾರಾಜ ಕಟ್ಟಿದ್ರು.
ಹೌದಾ? ಅಲ್ಲಂದ್ರೆ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ದೇವಿ ಹೆಸರು ಒಂದು ಕ್ಷಮಾಂಬ, ಕ್ಷಮದಾಂಬ
ಕ್ಷಮ ಅನ್ನೋದು ನಾಮ ಬರುತ್ತೆ. ಕ್ಷಮದಾಂಬ ಕ್ಷಮ ಅನ್ನೋ ನಾಮ ಎಲ್ಲೋ ಭಾರತದಲ್ಲಿಲ್ಲ.
ಹೌದು,
ಆ ಹೆಸರೇ ಇಲ್ಲ. ಗುಡಿಗೆ ಬಂದರೂ ಇಲ್ಲ, ಮತ್ತು ಇಲ್ಲಿದೆ.
ಇಲ್ಲ ಸ್ವಾಮಿ, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಶಂಕರ ದೇಶ ಅಂತ.
ಧನ್ಯವಾದಗಳು ನಿಮಗೆ.
ಆಯ್ತು.
ಶ್ರೀ ಚಾಮುಂಡೇಶ್ವರಿ ಅಮ್ಮ, ಶ್ರೀ ಚಾಮುಂಡೇಶ್ವರಿ, ಸಿಂಹವಾಹಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ.